ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಢಮರು, ಕೊರಳಲ್ಲಿ ಹಾವು, ಶಿರದಲ್ಲಿ ಚಂದ್ರ, ಜಟೆಯಲ್ಲಿ ಗಂಗೆ, ಮೈಯೆಲ್ಲ ಭಸ್ಮ. ಭಗವಾನ್ ಶಿವನ ರೂಪವೇ ವಿಶಿಷ್ಟ ವಿಶೇಷ. ಶಿವನು ಇವುಗಳನ್ನೆಲ್ಲ ಏಕೆ ಧರಿಸ್ತಾನೆ ಅನ್ನೋದೇ ಯಾರಿಗೂ ತಿಳಿಯದ ಸಂಗತಿ. ಯಾರೂ ಇಲ್ಲದವನನ್ನು ಭೋಲೆನಾಥ ಎಂದು ಕರೆಯಲಾಗುತ್ತೆ. ಭೋಲೆನಾಥನು ದೆವ್ವ ಮತ್ತು ಪ್ರೇತಗಳನ್ನು ತನ್ನ ಆಶ್ರಯದಲ್ಲಿಟ್ಟುಕೊಳ್ಳಲು ಬಹುಶಃ ಇದು ಒಂದು ಕಾರಣವಾಗಿರಬಹುದು. ಆದರೆ ಕುತ್ತಿಗೆಗೆ ಹಾವನ್ನು, ಜಟೆಯಲ್ಲಿ ಗಂಗೆಯನ್ನು, ತಲೆಯ ಮೇಲೆ ಚಂದ್ರ, ಕೈಯಲ್ಲಿ ತ್ರಿಶೂಲ ಮತ್ತು ಢಮರುಗವನ್ನು ಏಕೆ ಹಿಡಿದಿದ್ದಾನೆ ನಿಮಗೆ ತಿಳಿದಿದೆಯೇ? ಹಾಗಾದರೆ ಪುರಾಣಗಳಲ್ಲಿ ವಿವರಿಸಿರುವ ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾದೇವನು ಗಂಗೆಯನ್ನು ಧರಿಸಲು ಇಲ್ಲಿದೆ ಕಾರಣ. ಕತೆಗಳ ಪ್ರಕಾರ ಭಗೀರಥನು ಮಹಾರಾಜನಾಗಿದ್ದ ಕಾಲದಲ್ಲಿ ಪೂರ್ವಜರನ್ನು ಸಾವಿನ ದೋಷದಿಂದ ಮುಕ್ತಗೊಳಿಸಲು ಗಂಗೆಯನ್ನು ಭೂಮಿಗೆ ಕರೆತರಬೇಕೆಂದು ಕಠಿಣ ತಪಸ್ಸನ್ನ ಮಾಡ್ತಾನೆ. ಭಗೀರಥನ ತಪಸ್ಸಿನಿಂದ ತಾಯಿ ಗಂಗಾ ಸಂತೋಷಗೊಂಡು ಅವಳು ಭೂಮಿಗೆ ಬರಲು ಒಪ್ತಾಳೆ. ಆದರೆ ಭಗೀರಥನನ್ನ ಕುರಿತು ಗಂಗೆ ತಾನು ಭೂಮಿಗೆ ಬಂದರೆ ತನ್ನ ರಭಸವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ, ಭೂಮಿಯಲ್ಲಿ ಪ್ರವಾಹವೇ ಎದುರಾಗಬಹುದು ಎಂದು ಹೇಳ್ತಾಳೆ. ಇದನ್ನು ಕೇಳಿದ ಭಗೀರಥ ಮಹಾರಾಜನು ಭಗವಾನ್ ಶಿವನನ್ನ ಭಕ್ತಿಯಿಂದ ಪೂಜಿಸ್ತಾನೆ. ಭಗೀರಥನ ಪೂಜೆಯಿಂದ ಸಂತಸಗೊಂಡ ಶಿವನು ನಿನಗೆ ಬೇಕಾದ ವರವನ್ನ ಕೇಳಿಕೋ ಎಂದು ಹೇಳ್ತಾನೆ. ಶಿವನ ಬಳಿ ತನ್ನ ಮನದಾಸೆಯನ್ನ ಹೇಳ್ತಾನೆ ಭಗೀರಥ. ಹಲವು ದಿನಗಳ ನಂತರ ಗಂಗೆ ಭೂಮಿಯನ್ನ ಪ್ರವೇಶಿಸದ ಕಾರಣ ಆಕೆ ತನ್ನ ಅಹಂಕಾರದಿಂದ ಸೃಷ್ಟಿಯಲ್ಲಿ ಪ್ರವಾಹವನ್ನ ಸೃಷ್ಟಿಸ್ತಾಳೆ. ಹೀಗಾಗಿ ಶಿವನು ಗಂಗೆಯ ಅಹಂಕಾರವನ್ನ ಮುರಿಯಲು ಜಟೆಯಲ್ಲಿ ಧರಿಸಬೇಕು. ಇದು ಭಗೀರಥನ ಶಿವನಿಗೆ ಕೇಳಿಕೊಂಡ ವರ. ಶಿವ ಭಗೀರಥ ಕೇಳಿದ ವರವನ್ನ ಕರುಣಿಸ್ತಾನೆ. ಶಿವನು ಗಂಗೆಯ ಅಹಂಕಾರವನ್ನ ಮುರಿಯಲು ತನ್ನ ಜಟೆಯಲ್ಲಿ ಗಂಗೆಯನ್ನ ಬಂಧಿಸ್ತಾನೆ. ನಂತರ ಗಂಗೆಗೆ ತನ್ನ ತಪ್ಪಿನ ಅರಿವಾಗಿ ಶಿವನ ಬಳಿ ಕ್ಷಮೆಯನ್ನ ಕೇಳಿ ಶಿವಬಂಧನದಿಂದ ಮುಕ್ತಿಯನ್ನ ಪಡಿತಾಳೆ. ಹೀಗಾಗಿ ಶಿವ ಗಂಗೆಯಲ್ಲಿ ಜಟೆಯನ್ನ ಧರಿಸ್ತಾನೆ. ಮಹಾದೇವನು ಚಂದ್ರನನ್ನ ಧರಿಸಲು ಏನು ಕಾರಣ? ಭೋಲೆನಾಥನು ತನ್ನ ತಲೆಯ ಮೇಲೆ ಚಂದ್ರನನ್ನ ಧರಿಸಿರುವ ಬಗ್ಗೆ ಶಿವಪುರಾಣದಲ್ಲಿ ಒಂದು ದಂತಕಥೆಯೇ ಇದೆ. ಇದರ ಪ್ರಕಾರ ಮಹಾರಾಜ ದಕ್ಷ ತನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನ ಚಂದ್ರನೊಂದಿಗೆ ವಿವಾಹ ಮಾಡ್ತಾನೆ. ದಕ್ಷನು ಚಂದ್ರನಿಗೆ ಮದುವೆ ಮಾಡಿದ ಇಪ್ಪತ್ತೇಳು ಹೆಣ್ಣು ಮಕ್ಕಳಲ್ಲಿ ಚಂದ್ರನಿಗೆ ರೋಹಿಣಿ ಎಂದರೆ ಅತ್ಯಂತ ಪ್ರೀತಿ. ಉಳಿದೆಲ್ಲ ಪತ್ನಿಯರಿಗಿಂತ ಹೆಚ್ಚು ಗೌರವವನ್ನ, ಪ್ರೀತಿಯನ್ನ ನೀಡ್ತಾ ಇದ್ದ. ಇದರಿಂದ ದುಃಖಿತರಾದ ದಕ್ಷನ ಉಳಿದ ಹೆಣ್ಣು ಮಕ್ಕಳು ತಂದೆಯ ಬಳಿ ಬಂದು ತಮ್ಮ ದುಃಖವನ್ನ ಹೇಳ್ಕೊಳ್ತಾರೆ. ಇದರಿಂದ ಕೋಪಗೊಂಡ ದಕ್ಷನು ಚಂದ್ರನಿಗೆ ಕ್ಷಯರೋಗ ಬರುವಂತೆ ಶಾಪವನ್ನು ಕೊಟ್ಟು ಬಿಡ್ತಾನೆ. ದಕ್ಷನ ಶಾಪದಿಂದ ಮುಕ್ತಿಯನ್ನ ಪಡೆಯಲು ಚಂದ್ರ ಶಿವನನ್ನ ಪೂಜಿಸ್ತಾನೆ. ಚಂದ್ರದೇವನ ಭಕ್ತಿಗೆ ಮೆಚ್ಚಿದ ಶಿವ ಚಂದ್ರನನ್ನ ಕುರಿತು, ನಿನ್ನನ್ನು ಶಾಪದಿಂದ ಸಂಪೂರ್ಣವಾಗಿ ಮುಕ್ತನನ್ನಾಗಿ ಮಾಡಲು ಸಾಧ್ಯವಿಲ್ಲ, ಬದಲಾಗಿ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದು ಎಂದು ಹೇಳ್ತಾನೆ. ಇದಕ್ಕೆ ಒಪ್ಪಿದ ಚಂದ್ರದೇವ ಹದಿನೈದು ದಿನ ಕ್ಷಯರೋಗದಲ್ಲಿ ಮತ್ತು ಹದಿನೈದು ದಿನ ಹೊಳೆಯುವಂತೆ ಮಾಡ್ತಾನೆ. ಆತನನ್ನು ತನ್ನ ಜಟೆಯಲ್ಲಿ ಧರಿಸ್ತಾನೆ. ಮಹಾದೇವನು ತ್ರಿಶೂಲವನ್ನು ಹಿಡಿಯಲು ಏನು ಕಾರಣ? ಪುರಾಣದ ಪ್ರಕಾರ ಭೋಲೆನಾಥನ ಕೈಯಲ್ಲಿ ತ್ರಿಶೂಲದ ಉಲ್ಲೇಖ ಸೃಷ್ಟಿಯ ಆರಂಭದಿಂದಲೂ ಕಂಡುಬರುತ್ತದೆ. ಶಿವ ಕಾಣಿಸಿಕೊಂಡಾಗ ಅವನೊಂದಿಗೆ ತಮ, ಅರ್ಜ ಮತ್ತು ಅಸರ ಅವರೊಂದಿಗೆ ಈ ಮೂರು ಗುಣಗಳು ಹೊರಹೊಮ್ಮುತ್ತವೆ. ಈ ಮೂರು ಗುಣಗಳೇ ತ್ರಿಶೂಲ ರೂಪಕ್ಕೆ ಬದಲಾಯಿತು ಎಂದು ಹೇಳಲಾಗುತ್ತೆ. ಈ ಗುಣಗಳಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳೋದು ಅಗತ್ಯವಾಗಿರೋದ್ರಿಂದ ಭೋಲೆನಾಥ ಈ ಮೂರೂ ಗುಣಗಳನ್ನು ತ್ರಿಶೂಲ ರೂಪದಲ್ಲಿ ತನ್ನ ಕೈಯಲ್ಲಿ ಹಿಡಿದಿದ್ದಾನೆ ಎಂದು ಹೇಳಲಾಗುತ್ತೆ. ಇನ್ನು ಮಹಾದೇವ ಡಮರುಗವನ್ನು ಹಿಡಿಯಲು ಏನು ಕಾರಣ? ಪುರಾಣಗಳ ಪ್ರಕಾರ ಶಿವನು ವಿಶ್ವದಲ್ಲಿ ಸಾಮರಸ್ಯವನ್ನು ಪಡೆದುಕೊಳ್ಳಲು ಹಸರ, ತೇಜ, ತಮೋ ಮತ್ತು ಎಲ್ಲ ಸದ್ಗುಣಗಳ ರೂಪವನ್ನು ಪಡೆದುಕೊಳ್ತಾನೆ. ಅದೇ ರೀತಿ ಅವರು ವಿಶ್ವವನ್ನು ಸಮತೋಲನಗೊಳಿಸಲು ಡಮರುಗವನ್ನು ಧರಿಸ್ತಾರೆ. ಸರಸ್ವತಿ ದೇವಿಯು ಕಾಣಿಸಿಕೊಂಡಾಗ ಅವಳು ಬ್ರಹ್ಮಾಂಡದಲ್ಲಿ ವೀಣಾ ಶಬ್ದವನ್ನು ಸಂವಹನ ಮಾಡಿದಳು ಎಂದು ಹೇಳಲಾಗುತ್ತೆ. ಆದರೆ ಆಕೆಗೆ ಧ್ವನಿ ಮತ್ತು ಸಂಗೀತದ ಶಕ್ತಿ ಇದೆ ಎಂದು ಕೂಡ ಹೇಳಲಾಗುತ್ತೆ. ಭೋಲೆನಾಥನು ನೃತ್ಯವನ್ನು ಪ್ರದರ್ಶಿಸಿದನು ಮತ್ತು ಡಮರುಗವನ್ನು ಹದಿನಾಲ್ಕು ಬಾರಿ ನುಡಿಸಿದನು. ಡಮರುವಿನ ಶಬ್ದದಿಂದ ಸಂಗೀತದ ಧ್ವನಿ ಮತ್ತು ತಾಳ ಹುಟ್ಟಿಕೊಂಡಿತು ಎನ್ನುವ ನಂಬಿಕೆ. ಡಮರುವನ್ನು ಬ್ರಹ್ಮದೇವನ ಒಂದು ರೂಪ ಅಂತಾನು ಪರಿಗಣಿಸಲಾಗುತ್ತೆ. ಇನ್ನು ಮಹಾದೇವ ವಾಸುಕಿಯನ್ನ ಕುತ್ತಿಗೆಯಲ್ಲಿ ಧರಿಸಲು ಏನು ಕಾರಣ ಅಂತ ನೋಡೋಕೋದ್ರೆ, ಭೋಲೆನಾಥನ ಕುತ್ತಿಗೆಗೆ ಸುತ್ತುವ ಹಾವನ್ನು ನೋಡಿ ಶಿವನು ಅವನ ಕುತ್ತಿಗೆಯಲ್ಲಿ ಹಾವಿಗೇಕೆ ಸ್ಥಾನವನ್ನು ನೀಡಿದ್ದಾನೆಂದು ಖಂಡಿತವಾಗಿ ಪ್ರಶ್ನೆ ಉದ್ಭವಿಸುವುದು ಸಹಜ. ಪುರಾಣಗಳ ಪ್ರಕಾರ ನಾಗರಾಜ ವಾಸುಕಿ ಶಿವನ ಕಟ್ಟಾ ಭಕ್ತ. ಅವನು ಯಾವಾಗಲೂ ತನ್ನ ಭಕ್ತಿಯಲ್ಲಿ ಲೀನನಾಗಿರ್ತಾನೆ. ನಂತರ ಸಾಗರವನ್ನು ಮಥಿಸುವ ಕೆಲಸ ಪ್ರಾರಂಭವಾಗುತ್ತೆ. ಆ ಕೆಲಸವನ್ನು ನಾಗರಾಜ ವಾಸುಕಿ ಮಾಡ್ತಾನೆ. ಭಕ್ತಿಯನ್ನು ನೋಡಿ ಭೋಲೆನಾಥನು ತುಂಬ ಸಂತೋಷಗೊಂಡು ತನ್ನ ಕುತ್ತಿಗೆಗೆ ಸುತ್ತಿಕೊಳ್ಳುವಂತೆ ವಾಸುಕಿಗೆ ವರವನ್ನು ಕೊಡ್ತಾನೆ. ಈ ರೀತಿ ತನ್ನ ಭಕ್ತಿಯಿಂದ ನಾಗರಾಜ ವಾಸುಕಿ ಕೂಡ ಅಮರನಾಗ್ತಾನೆ. ಇನ್ನು ಮಹಾದೇವನು ಭಸ್ಮವನ್ನು ಧರಿಸಲು ಕಾರಣವನ್ನು ನೋಡೋಕ್ಕೋದ್ರೆ, ಹಾವು, ಚಂದ್ರ, ತ್ರಿಶೂಲಗಳನ್ನು ಧರಿಸಿದಂತೆ ಭೋಲೆನಾಥ ತನ್ನ ದೇಹದ ಮೇಲೆ ಭಸ್ಮವನ್ನು ಧರಿಸ್ತಾನೆ. ಶಿವನಿಗೆ ಭಸ್ಮವನ್ನಿಟ್ಟು ಪೂಜಿಸಲಾಗುವುದು. ಶಿವನನ್ನು ಸಾವಿನ ಅಧಿಪತಿ ಅಂತಾನು ಪರಿಗಣಿಸಲಾಗಿದೆ. ಶಿವನು ಮೃತದೇಹವನ್ನು ಸುಟ್ಟ ನಂತರ ಉಳಿದ ಬೂದಿಯನ್ನು ತನ್ನ ದೇಹದ ಮೇಲೆ ಹಚ್ಚಿಕೊಳ್ತಾನೆ. ಇದು ಒಂದು ನಂಬಿಕೆ. ಈ ರೀತಿಯಾಗಿ ಭಸ್ಮವನ್ನು ಹಚ್ಚಿಕೊಳ್ಳುವ ಮೂಲಕ ನಮ್ಮ ಈ ದೇಹ ನಶ್ವರವಾಗಿದೆ ಮತ್ತು ಒಂದು ದಿನ ಈ ಭಸ್ಮವು ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತದೆ ಎಂದು ಜಗತ್ತಿಗೆ ಸಂದೇಶವನ್ನು ನೀಡ್ತಾನೆ ಮಹಾದೇವ. ಆದ್ದರಿಂದ ನಾವು ಯಾವಾಗಲೂ ನಮ್ಮ ದೇಹದ ಬಗ್ಗೆ, ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡಬಾರದು ಎಂದು ಇಲ್ಲಿ ಸಂದೇಶವನ್ನು ರವಾನಿಸ್ತಾ ಇದ್ದಾನೆ. ಇದು ಮಹಾದೇವ ತನ್ನ ಕೊರಳಲ್ಲಿ ಹಾವು, ಜಟೆಯಲ್ಲಿ ಗಂಗೆ, ಕೈಯಲ್ಲಿ ತ್ರಿಶೂಲ, ಡಮರು ಮತ್ತು ಮೈಯೆಲ್ಲ ಭಸ್ಮವನ್ನು ಏತಕ್ಕಾಗಿ ಲೇಪಿಸಿಕೊಳ್ತಾನೆ ಎನ್ನುವುದರ ಚಿಕ್ಕ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.